ಎಲ್ರಿಗೂ ನಮಸ್ಕಾರ. ಬಸ್ ಅಥವಾ ಕಾರ್ ಟ್ರಾವೆಲಿಂಗ್ ಮಾಡುತ್ತಿದ್ದಾಗ VOMITING ಆಗುತ್ತಿದ್ದರೆ ಕಡಿಮೆ ಮಾಡುವ ಸಲುವಾಗಿ ನಾವು ಯಾವಾಗ ಟ್ರಾವೆಲಿಂಗ್ ಮಾಡ್ತಾ ಇರ್ತೀವೋ ಅಂತ ಸಂದರ್ಭದಲ್ಲಿ ನಮ್ಗೆ ನಾಸಿಯಾ ಸೆನ್ಸೇಷನ್, ಹೊಟ್ಟೆ ತೊಳಸುವಿಕೆ ಅಥವಾ ಚಕ್ಕರ್ ಅಂತ ಸಂದರ್ಭದಲ್ಲಿ ನಾವು ನಮ್ಮ ಹತ್ತಿರ ಯಾವಾಗ್ಲೂ ಟ್ರಾವೆಲಿಂಗ್ ಮಾಡುತ್ತಿರುವಾಗ ನಾವು ಸ್ವಲ್ಪ ಪುದೀನದ ಎಲೆಗಳನ್ನು ಇಟ್ಕೊಂಡು ನಮಗೆ ಯಾವಾಗ ನಾಸಿಯಾ ಸೆನ್ಸೇಷನ್ ಅಥವಾ VOMITING ಬರೋ ಚಾನ್ಸಸ್ ಇದೆ ಅಂತಂದಾಗ ಅಂತ ಸಂದರ್ಭದಲ್ಲಿ ನಾವು ಸ್ವಲ್ಪ ಪುದೀನದ ಎಲೆಗಳನ್ನು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದು ಅಗಿದು ಸೇವಿಸ್ತಾ ಬಂದಲ್ಲಿ ನಾವು ಪುದೀನದ ಎಲೆಗಳನ್ನು ನಾವು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದು ಅಗಿದು ರಸ ಸಲವೆಯನ್ನ ಸೇವಿಸ್ತಾ ಬಂದಲ್ಲಿ ನಮಗೆ VOMITING ಕಡಿಮೆ ಆಗತ್ತೆ. ನಮಗೆ ಈ ಪುದೀನದಲ್ಲಿ ಮೆಂಥಾನ್ ಕಂಟೆಂಟ್ ಇರುವುದರಿಂದ ನಮ್ಮ ಬಾಡಿಯಲ್ಲಿ ನಮಗೆ ವಾಮಿಟ್ ಅನ್ನ ಹೊರಗೆ ಹಾಕೋದಿಲ್ಲ. ಹಾಗಾಗಿ ಯಾವುದೇ ರೀತಿಯಂತ ಬಸ್ ಆಗಿರ್ಬೋದು ಅಥವಾ ಕಾರ್ ಆಗಿರ್ಬೋದು, ದೂರದ ಟ್ರಾವೆಲಿಂಗ್ ಮಾಡುತ್ತಿರುವಾಗ ಆಂಬ್ಯುಲೆನ್ಸ್ ನಲ್ಲಿ ಆಗಿರ್ಬೋದು ಟ್ರಾವೆಲಿಂಗ್ ಮಾಡುತ್ತಿದ್ದಾಗ ನಮಗೆ VOMITING sensation ಆಗುತ್ತೆ ಅಥವಾ VOMITING ಆಗುತ್ತೆ ಅಂದಾಗ ಅಂತ ಸಂದರ್ಭದಲ್ಲಿ ನಾವು ಸ್ವಲ್ಪ ಪುದೀನದ ಎಲೆಗಳನ್ನು ನಮ್ಮ ಜೊತೆಯಲ್ಲಿ ತಗೊಂಡು ಹೋಗಿ ನಮ್ಗೆ ಯಾವಾಗ ಅನ್ಸುತ್ತೆ ನಾಸಲ್ ಸೆನ್ಸೇಷನ್ ಅಂತ ಅನಿಸ್ತಾ ಇರ್ಬೇಕಾದ್ರೆ ಅಂತ ಸಂದರ್ಭದಲ್ಲಿ ಸ್ವಲ್ಪ ಪುದೀನದ ಎಲೆಗಳನ್ನು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದು ಅಗಿದು ಸಲವನ್ನು ನುಂಗುತ್ತಾ ಬಂದಲ್ಲಿ ನಮಗೆ VOMITING ಆಗೋದಿಲ್ಲ, ನಾಸಲ್ ಸೆನ್ಸೇಷನ್ ಆಗೋದಿಲ್ಲ, ಹೊಟ್ಟೆ ತುಳಸಿಕೆ ಆಗೋದಿಲ್ಲ ಮತ್ತು ಚಕ್ಕರ್ ಕೂಡ ಬರೋದಿಲ್ಲ. ಹಾಗಾಗಿ ಪುದೀನದ ಸಲವನ್ನು ಸೇವಿಸುವುದರಿಂದ VOMITING total ಆಗಿ ಆಗೋದಿಲ್ಲ, ನಮ್ಮ ಪಯಣ ಚೆನ್ನಾಗಿ ಆಗಿರುತ್ತೆ ಮತ್ತು ಯಾವುದೇ ರೀತಿಯಿಂದ ಪ್ರಾಬ್ಲಮ್ಸ್ ಕೂಡ ಆಗೋದಿಲ್ಲ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.